ನಮ್ಮ GKVKಗೆ ನಮಸ್ಕಾರ. ನಾವು ಒಂದು 5-6 ವರ್ಷದಿಂದಲೂ ಕೂಡ ಬರ್ತಾಯಿದ್ದೀವಿ. ರಾಗಿ ಬೊಟ್ಟಿ ತುಂಬ ಭಾರಿ ಚೆನ್ನಾಗಿ ಆರೋಗ್ಯವಾಗಿರ್ತದೆ ಮನುಷ್ಯರಿಗೆ. ರಾಗಿ ತಿಂದವನೇ ಗಟ್ಟಿವಂತ, ರಾಗಿ ತಿಂದವನು ನಿರೋಗಿ. ರಾಗಿಯೇ ತುಂಬ ಮಹತ್ವದ್ದು. ಇಡೀ ಎಲ್ಲದರಲ್ಲೂ ಕೂಡ, ಪ್ರತಿಯೊಂದರಲ್ಲೂ ಕೂಡ ಆರೋಗ್ಯದಲ್ಲಿ ಡಾಕ್ಟ್ರೇ ಆಗಲಿ ಯಾರೇ ಆಗಲಿ ರಾಗಿ ಬಗ್ಗೆ ತುಂಬ ಹೇಳ್ತಾರೆ. ರಾಗಿ ತಿನ್ನೋನು ಗಟ್ಟಿವಂತ. ಮತ್ತು ಇದು ತರಕಾರಿ ಹಪ್ಪಳ ಎಲ್ಲದೂ ಕೂಡ ಅಷ್ಟೇ ಇದಾಗಿ ಪ್ರತಿಯೊಂದು ಡಿಸ್ಟಿಕ್ನಲ್ಲೂ ಕೂಡ ನಾವು ಪರ್ಚೇಸ್ ಮಾಡ್ತೀವಿ, ಪ್ರತಿಯೊಂದು ಡಿಸ್ಟಿಕ್ಕು ಕೂಡ ವಿಸಿಟ್ ಕೊಡ್ತೀವಿ. ಹಾಗಾಗಿ ಧಾರವಾಡ, ಮಂಡ್ಯ, EC form, Shivamogga ಪ್ರತಿಯೊಂದು ಕಡೆಯೂ ಎಲ್ಲ ಕಡೆಯೂ ಹೋಗ್ತಾ ಇದ್ದೀವಿ. ಆದರೆ ತುಂಬ ಚೆನ್ನಾಗಿ ಇದು ರೆಸ್ಪಾನ್ಸ್ ಇದೆ, ಓಡ್ತದೆ ಚೆನ್ನಾಗಿ. ರಾಗಿ ತಿಂದವನು ಮಹತ್ವ, ರಾಗಿ ತಿಂದ ಗಟ್ಟಿಯಾದ, ಅಕ್ಕಿ ತಿಂದ ಅಕ್ಕಿ ಆದ ನನಗೆ ಭಾರಿ ಟೇಸ್ಟಾಗಿರ್ತದೆ, ಆರೋಗ್ಯನೂ ಕೂಡ ಚೆನ್ನಾಗಿರ್ತದೆ. ತುಂಬ ಜನಗಳು ಕೂಡ ಈ ರಾಗಿ ಕಂಡ್ರೆ ತುಂಬ ಇಷ್ಟ ಜನಗಳು ಕೂಡ. ಇದ್ರ ಬಗ್ಗೆ ಭಾರಿ ಚೆನ್ನಾಗಿ ಪ್ರತಿ ವರ್ಷವೂ ಕೂಡ ನಾವು ಇಲ್ಲಿ ಬಂದು ಬರ್ತಾ ಇರ್ತೀವಿ. ಆದ್ದರಿಂದ ಪ್ರತಿ ವರ್ಷವೂ ಕೂಡ ಜನಗಳು ಭಾರಿ ಅಷ್ಟೇ ಚೆನ್ನಾಗಿ ಸ್ಪಂದಿಸ್ತಾರೆ. GKVK ಬರ್ತಕ್ಕಂತಹ ಸಾರ್ವಜನಿಕರು ಎಲ್ಲರೂ ಕೂಡ ಪ್ರತಿಯೊಬ್ಬರು ಅಷ್ಟೇ ಚೆನ್ನಾಗಿ ನಮಗೆ ಸ್ಪಂದಿಸ್ತಾರೆ, ಚೆನ್ನಾಗಿ ನೀಟಾಗಿ ವ್ಯಾಪಾರಗಳು ಮಾಡ್ತಾರೆ. ಇಷ್ಟು ಹೇಳಿ ನನ್ನ ನಮಸ್ಕಾರಗಳು.